ಮೊನ್ನೆ ನೀವೆಲ್ಲ ಇಲ್ಲಿ ಜಾಗೃತಿ ಮಾಡ್ಲಕತ್ತ ನಾನು ಹೋಗಿ ನಾನು ತೆಗೆದ್ರೆ ಎಂಟು ಎಕರೆ ವಕಫ್ ಆಯ್ತು. ಈ ರೀತಿ ಇದೇ ಇದೇ ರಾಜಕೀಯ.
ವಕ್ಫ್ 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 ಅಂತ ಹೇಗಿಂದ ಬರೇ ವಕ್ಫ್ ಹೇಳಕೈತ್ರಿ. ವಕ್ಫ್ ಹೇಳಕಂದ್ರೆ ನಾವೇನಂದೀವಿ, ವಕ್ಫ್ ಹೇಳಿ ಹೇಳಕ್ ಬೇಡನಲ್ಲ, ಅದು ಎಷ್ಟು ಒಮ್ಮೆ ಹೇಳ್ಬೋದು, ಎರಡು ಬಾರಿ ಹೇಳ್ಬೋದು. ಪ್ರಚೋದನಕಾರಣಿ ಭಾಷಣನ ಮಾಡಕೈತ್ರು.
ನಾವು ಅವ್ರ ಕಾರ್ಯಕ್ರಮಕ್ಕೆ ನಾವು ದೇಣಿಗೆ ಕೊಡ್ತೀವಿ, ನಮ್ಮ ಕಾರ್ಯಕ್ರಮಕ್ಕೆ ಅವ್ರು ಕೊಡ್ತಾರ. ಇಂಥ ಬೆಂಕಿ ಹಚ್ಚೋದ yatnal ಸಾಹೇಬರು ಇನ್ನು ಮೇಲತ್ತಾರೆ ಅಲ್ಲಮ ಪ್ರಭುದೇವ್ರವ್ರಿಗೆ ಬುದ್ಧಿ ಕೊಟ್ಟು ಇನ್ನು ಬಿಡ್ಬೇಕು ಅವರು.
ಹೋದಲ್ಲಿ ಬಂದಲ್ಲಿ ಸದಾ ಕೋಮು ದ್ವೇಷ ಭಾಷಣ ಮಾಡುತ್ತಾ ಸುದ್ದಿಯಲ್ಲಿರ್ತಾ ಇದ್ದಂತ ವಿಜಯಪುರ ಶಾಸಕ basangouda patil yatnal ಅವರನ್ನ ಜನರು ವೇದಿಕೆಯಲ್ಲೇ ತರಾಟೆಗೆ ತೆಗೆದುಕೊಂಡ ಸುದ್ದಿ ಈಗ ಎಲ್ಲೆಡೆ ಚರ್ಚೆ ಆಗ್ತಾ ಇದೆ. ಬಾಗಲಕೋಟೆ ಜಿಲ್ಲೆಯ ತೇರದಾಳ ಗ್ರಾಮದ ಅಲ್ಲಮಪ್ರಭು ದೇವಸ್ಥಾನದ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ yatnal ತಮ್ಮ ಭಾಷಣದ ವೇಳೆ ವಕ್ಫ್ ವಿಚಾರ ಪ್ರಸ್ತಾಪಿಸಿದ್ದಾರೆ. ಈ ವೇಳೆ ವೇದಿಕೆಯ ಬಳಿ ಇದ್ದಂಥ ಊರಿನ ಹಿರಿಯರು ಇಲ್ಲಿ ರಾಜಕಾರಣ ಮಾಡೋಕ್ ಬರಬೇಡಿ ಅಂತ ತರಾಟೆಗೆ ತೆಗೆದುಕೊಂಡಿದ್ದಲ್ಲದೆ ಛೀಮಾರಿ ಹಾಕಿದ್ರು. ಇದರಿಂದ ಮುಜುಗರಕ್ಕೆ ಒಳಗಾದ yatnal ಅರ್ಧದಲ್ಲಿಯೇ ಮಾತನ್ನ ಮೊಟಕುಗೊಳಿಸಿ ವೇದಿಕೆಯಿಂದ ಇಳಿದು ಹೋಗಿದ್ರು. ಈ ಘಟನೆ ನಂತರ ತೇರದಾಳ ಗ್ರಾಮ ಸುದ್ದಿಯಲ್ಲಿದೆ. ಅಲ್ಲದೆ ಗ್ರಾಮಸ್ಥರ ನಡೆಯ ಬಗ್ಗೆ ಭಾರಿ ಮೆಚ್ಚುಗೆ ಕೂಡ ವ್ಯಕ್ತವಾಗ್ತಾ ಇದೆ. ಅಷ್ಟಕ್ಕೂ ಆ ದಿನ ಗ್ರಾಮದಲ್ಲಿ ನಡೆದಿದ್ದೇನು, yatnal ಭಾಷಣದ ಬಗ್ಗೆ ತೇರದಾಳ ಗ್ರಾಮಸ್ಥರು ಏನಂತಾರೆ, ಬನ್ನಿ ಈ ವಿಡಿಯೋದಲ್ಲಿ ನೋಡೋಣ.
ಮುಂದೆ ಲೋಕಾರ್ಪಣೆ ಕಾರ್ಯಕ್ರಮ ಇದು ಇಪ್ಪತ್ತ ಏಳು ದಿನ ಪ್ರವಚನ ಐತ್ರಿ. ಶ್ರೀ ಮಹಾಂತ ಗುರುಗಳು ಅಪ್ಪಾಜಿ ಅವರು ಪ್ರವಚನ ಮಾಡ್ಯಾರ್ರಿ, ಬಸವ ಬಸವ ಪ್ರವಚನ. ಆದ್ರ ನೀ ಯಾರು ಇಲ್ಲಿ ಈ ಇಪ್ಪತ್ತೇಳು ದಿನದ ಫಂಕ್ಷನ್ ನಡೆದ್ರೆ ಯಾರ ಎಲ್ಲಾ ರಾಜಕಾರಣಿಗಳು ಬಂದಾರ್ರಿ. ಈರಣ್ಣ ಕಡಾಡಿ ಅವರು ಸಂಸದರು ಅವ್ರು ಬಂದಾರ್ರಿ, ಈಶ್ವರಪ್ಪ ಅವ್ರು ಬಂದಾರ್ರಿ, ಮುಂದ ಸಿದ್ದು ಸವದಿ ಅವ್ರು ಬಂದಾರ್ರಿ, ಮಹಾಸರಿ ಅಮ್ಮ ಅವ್ರು ಬಂದಾರ್ರಿ, ಸಿದ್ದು ಕೊಣ್ಣೂರ್ ಅವ್ರು ಬಂದಾರ್ರಿ. ಯಾರೇ ರಾಜಕಾರಣಿಗಳು ಬಂದ್ರು ಅಲ್ಲಂ ಪ್ರಭು ಮತ್ತು ಬಸವಣ್ಣವರ ಇವ್ರನ್ನ ಇವ್ರ ಚರಿತ್ರೆ ಬಗ್ಗೆ ಮಾತ್ರ ಹೇಳ್ಯಾರು. ಇವ್ರ ಚರಿತ್ರೆ ಚರಿತ್ರೆ ಹೇಳ್ಯಾರು, ಗುಡಿ ಬದಲು ಹೇಳ್ಯಾರು, ಗುಡಿ ಬದಲು ದುಡ್ದವ್ರು ಹೇಳ್ಯಾರು. ಇದಕ್ಕೆ ಏನೇ ಗುಡಿ ಈ ಟೈಪ್ ಆಗ್ಬೇಕಾದ್ರೆ ಎಷ್ಟ್ ಶ್ರಮ ಆಗೈತಿ, ತೇರದಾಳ ತೇರದಾಳ ಸುತ್ತಮುತ್ತ ಹಳ್ಳಿಯವ್ರು ಎಷ್ಟು ಶ್ರಮ ಪಟ್ಟಾರ ಅನ್ನೋದು ಹೇಳ್ಯಾರು. ಬಿಟ್ಟ ಯಾವುದೇ ರಾಜಕೀಯ ಆಗಲಿ ಯಾವುದೇ ಜಾತಿಗೆ ಸೀಮಿತವಾಗಿ ಮಾತಾಡಿಲ್ಲ. ಬಸವರಾಜ್ ಯತ್ನಾಳ್ yatnal ಸಾಹೇಬ್ರು ಬಂದು ಅವರು ಏನೂ ಇಲ್ಲ, ಗುಡಿನೂ ಇಲ್ಲ, ಗುಡಿ ಪ ಯಾವ್ದು ಗುಡಿ ಪ್ರ ಲೋಕಾರ್ಪಣೆ ಕಾರ್ಯಕ್ರಮ ಬದಲು ಇಲ್ಲ, ಬಸವಣ್ಣವ್ರ ಬದಲು ಇಲ್ಲ, ಮುಂದ ನಮ್ಮ ಪ್ರಭುದೇವರ ಬದಲಿಲ್ಲ, ಯಾವುದು ತಗೋಲಾರ್ದೆ ವಕ್ಫ್ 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 ಅಂತ ಹೇಗಿಂದ ಬರೇ ವಕ್ಫ್ ಹೇಳಕೈತ್ರಿ. ವಕ್ಫ್ ಹೇಳಕಂದ್ರೆ ನಾವೇನಂದೀವಿ, ವಕ್ಫ್ ಹೇಳಿ ಹೇಳಕ್ ಬೇಡನಲ್ಲ, ಅದು ಎಷ್ಟು ಒಮ್ಮೆ ಹೇಳ್ಬೋದು, ಎರಡು ಬಾರಿ ಹೇಳ್ಬೋದು. ಪ್ರಚೋದನಕಾರಣಿ ಭಾಷಣನ ಮಾಡಕೈತ್ರು. ಅರ್ಸ್ ಮುಂದೆ ನಾವು ಪ್ರಚೋದನಕಾರಣಿ ಭಾಷಣ ಮಾಡಬೇಡ್ರಿ ಸರ, ನೀವು ವಕ್ಫ್ ಬಗ್ಗೆ ಹೇಳ್ಬೇಡ್ರಿ, ಇಲ್ಲಿ ಯಾವುದೇ ರೀತಿ ರಾಜಕೀಯ ಇಲ್ಲ, ಎಲ್ಲಾ ಸಮಾಜದವರು ಮುಸ್ಲಿಂ ಬಾಂಧವರು ರೊಕ್ಕ ಕೊಟ್ಟಾರು, ಐದಾರು ಲಕ್ಷ ರೂಪಾಯಿ ಅವರು ಪಟ್ಟಿ ಮಾಡಿ ಕೊಟ್ಟಾರು, ಎಲ್ಲಾ ಸುತ್ತಮುತ್ತ ಹಳ್ಳಿಯವರು ನಾಲ್ಕೈದು ಲಕ್ಷ ನಾಲ್ಕೈದು ಲಕ್ಷ ಕೊಟ್ಟಾರು, ಮತ್ತು ಬೇರೆ ಜಿಲ್ಲಾದವ್ರ ಜಿಲ್ಲಾದವ್ರು ಸಹಿತ ತಂದು ಇಲ್ಲಿ ಪಟ್ಟಿ ಕೊಟ್ಟಾರು.
ತೇರ್ದಾಳದವರು ಎಲ್ಲಾ ಸಮಾಜದವ್ರು ಕೊಟ್ಟಾರು, ಎಲ್ಲಾ ವರ್ಗ ನಲವತ್ತ ಏಳು ಸಮಾಜದವ್ರು ಇರ್ಲಿಕ್ಕ ಪಟ್ಟಿ ಕೊಟ್ಟಾರ. ಆದ ಕಾರಣ ನೀವು ಆ ತರ ಮಾತಾಡಬೇಡ್ರಿ, ಯಾವುದೇ ತರ ಇಲ್ಲಿ ರಾಜಕೀಯ ಮಾತಾಡಬೇಡ್ರಿ. ನೀವು ಗುಡಿ ಬದ್ದಲ್ ಮಾತಾಡ್ರಿ, ಪ್ರಭುದೇವ್ರ ಪ್ರಭುದೇವ್ರ ಬದ್ದಲ್ ಮಾತಾಡ್ರಿ, ಪ್ರಭುದೇವ್ರ ಚರಿತ್ರೆ ಹೇಳ್ರಿ, ಬಸವಣ್ಣವ್ರ ಚರಿತ್ರೆ ಹೇಳ್ರಿ ಅಂತ ನಾವ್ ಹೇಳಿದ್ವಿ. ಅವ್ರು ಏನಂದ್ರು, ಇಲ್ಲ ನಾವು ಬಸವಣ್ಣವ್ರ ಚರಿತ್ರೆ ಪ್ರಭುದೇವ್ರ ಚರಿತ್ರೆ ಮಾತಾಡೋದು ನಮ್ಗೆ ಬಿಟ್ರೆ ನಾವು ಮಾತಾಡಂಗಿಲ್ಲ ಅಂದ್ರು. ಮಾತಾಡಂಗಿಲ್ಲ ಅಂದ್ರೆ ನಾವು ಮತ್ತೆ ಇಲ್ಲಿ ರಾಜಕೀಯ ನಾವು ಮಾತಾಡಂಗಿಲ್ಲ, ಮಾತಾಡಬೇಡ ಅಂತ ನಾವ್ ಹೇಳಿದ್ವಿ. ಹಂಗಾರೆ ನಾವು ಹೊಕ್ಕನಂದ್ರು, ಆಯ್ತು ಅಂದಿವ್ ನಾವು. ಅವ್ರಿಗೆ ನಾವು ಇಳಿದು ಹೋಗು ಮಾಡುವ ಯಾವುದೇ ಯಾವುದೇ ಪ್ರಶ್ನೆ ಇಲ್ಲ. ನಮ್ದೇನೋ ಯಾವುದೇ ರಾಜಕೀಯ ದುರದೃಷ್ಟಿ ಇಲ್ಲಿ ನಡಿಬಾರ್ದು, ಎಲ್ಲಾ ಸಮಾಜವಾಗಿ ಒಕ್ಕಟ್ಟ ಒಡಿಬ್ಯಾಡ್ರಿ, ಸಮಾಜ ಒಡಿಬ್ಯಾಡ್ರಿ ಅಂತ ಹೇಳಕ್ ನಾವು ಪ್ರಯತ್ನ ಪಟ್ಟಿವ್ರಿ. ಇದನ್ನ ಬಿಟ್ಟರೆ ನಮ್ದು ಯಾವುದೇ ರಾಜಕೀಯ ದುರುದ್ದೇಶ ಇಲ್ಲ. ನಾವು ರಾಜಕೀಯ ದುರುದ್ದೇಶ ಇಲ್ಲಿ ಮಾಡಕ್ ಹೋಗಿಲ್ಲ. ನಮ್ಗೆ ಎಲ್ಲಾ ಸಮಾಜದವರು ಈ ಗುಡಿ ಬದ್ದಲ್ಲ ಇದನ್ನೈತಿ, ಪ್ರಬೋಧ ಅಲ್ಲಂ ಪ್ರಬೋಧವ್ರ ಆಶೀರ್ವಾದ ಎಲ್ಲಾ ಸಮಾಜದವ್ರಿಗೆ ಐತಿ ಅಂತ ಹೇಕಿರಿ ನಾವು ಹೇಳಕ್ ಇಷ್ಟಪಡ್ತೀವಿ.
ತೇರದಾಳ ಪ್ರಭುದೇವರ ಗುಡಿಯ ನೂತನ ಗುಡಿಯ ಲೋ ಲೋಕಾರ್ಪಣೆಯ ಕಾರ್ಯಕ್ರಮಕ್ಕೆ yatnal ಸಾಹೇಬರು ಬಂದಿದ್ದರು. ಇಲ್ಲಿ ಈ ಕಾರ್ಯಕ್ರಮ ಸೌಹಾರ್ದತೆಯಾಗಿ ನಡೀತಾ ಇತ್ತು. ಇಲ್ಲಿ ಬಂದು ಪ್ರಚೋದನೆಕಾರಿಯಾಗಿ ಭಾಷಣ ಬಿಗಿತಾ ಇದ್ದರು. ಅದಕ್ಕೆ ನಾವು ಅಡ್ಡಿಪಡಿಸಿ ಈ ಥರ ಭಾಷಣ ಮಾಡಬೇಡಂತ ತಕರಾರು ಮಾಡಿದ ಕೂಡಲೇ ಅವರು ಸ್ಟೇಜ್ದಿಂದ ಇಳಿದು ಹೋದರು. ಇಲ್ಲಿ ಹಿಂದೂ ಮುಸ್ಲಿಮವರು ನಾವು ಎಲ್ಲ ಅಣ್ಣ ತಮ್ಮರಂಗೆ ಇದ್ದೀವಿ. ಈಗಾಗಲೇ ಆರು ಲಕ್ಷ ರೂಪಾಯಿ ದೇಣಿಗೆಯನ್ನು ಕೊಟ್ಟಿದ್ದಾರೆ ಅವರು. ನಾವು ಅವ್ರ ಕಾರ್ಯಕ್ರಮಕ್ಕೆ ನಾವು ದೇಣಿಗೆ ಕೊಡ್ತೀವಿ, ನಮ್ಮ ಕಾರ್ಯಕ್ರಮಕ್ಕೆ ಅವ್ರು ಕೊಡ್ತಾರೆ. ಇಂಥ ಬೆಂಕಿ ಹಚ್ಚೋದ yatnal ಸಾಹೇಬರು ಇನ್ನು ಮೇಲತ್ತಾರೆ ಅಲ್ಲಂ ಪ್ರಭುದೇವ್ರವ್ರಿಗೆ ಬುದ್ಧಿ ಕೊಟ್ಟು ಇನ್ನು ಬಿಡಬೇಕು ಅವರು.
ಸೌದಿ ಸರ್ ಬಂದಿದ್ದರು, ಮಾಸ್ತ್ರಿ ಮೇಡಮ್ರವ್ರು ಬಂದಿದ್ದರು.
ಹ್ಮ್ ಓಕೆ.
ಆದ್ರೆ ಎಲ್ಲರೂ ರಾಜಕೀಯವಾಗಿ ಮಾತಾಡಿಲ್ಲ ರೀ, ಇವರು ರಾಜಕೀಯವಾಗಿ ಮಾತಾಡಕತ್ರು.
ಹ್ಮ್
ಆದರೂ ಜನರು ಅಭಿಪ್ರಾಯ ಏನಂದ್ರೆ ರೀ, ಇಲ್ಲಿ ರಾಜಕೀಯವಾಗಿ ಮಾತಾಡಬೇಡ ಅಂತೇಳಿ ಜನರು ಒತ್ತಾಯ ಮಾಡ್ರಿ ಅವ್ರಿಗೆ.
ಹ್ಮ್
ಅವರು ಅಸಹ್ಯವಾಗಿ ತೆಳಗಿಳಿದು ಬಂದ್ರು ಸರ್ ಅವ್ರು.
ಓಕೆ.
ಹ್ಞೂ ರೀ
ಇಲ್ಲಿ ಈ ಮುಸ್ಲಿಮ್ಸು ಹಿಂದೂಗಳು ಸೌಹಾರ್ದಯುತವಾಗಿ ಹೆಂಗ್ ಅದಾರ?
ಸರ್. ಮುಸ್ಲಿಂ ಹಿಂದೂ ಮುಸ್ಲಿಂ ಎಲ್ಲ ಒಕ್ಕಟ್ಟೈತೆ ಸರ್. ಇಲ್ಲಿ ಅವರು ದೇಣಿಗೆ ಕೊಟ್ಟಾರು, ನಲವತ್ತೇಳು ಸಮಾಜದವರು ಪಟ್ಟಿ ಕೊಟ್ಟಾರೆ.
ಹ್ಮ್ ಹ್ಮ್
ನಲವತ್ತೇಳು ಸಮಾಜದವರು ಒಕ್ಕಟ್ಟಾಗಿ ನಾವು ಇಲ್ಲಿ ಅನ್ನಪ್ರಸಾದ ಸಮಿತಿಗೆ ನಿಂತು ಮಾಡಿದ ಕಾರ್ಯಕ್ರಮ ಅಲ್ಲಂಪ್ರಭು ಗುಡಿಗೆ ಸಹಾಯ ಮಾಡಿದ್ದಾರೆ ಎಲ್ಲರೂ.
ಹ್ಮ್
ಆದ್ರೆ ಈ ಥರ ಯಾರೂ ಮಾತಾಡಿಲ್ರಿ.
ಹ್ಮ್
ಈ yatnal ಸಾಹೇಬರು ಈ ಥರ ಮಾತಾಡಿದ್ದಕ್ಕಾಗಿ ಅವ್ರಿಗೆ ಈ ಥರ ಜನರು ಇದನ್ನ ಮಾಡಿದ್ದಾರೆ.
ಹ್ಮ್
ಅದಕ್ಕೆ ಹಿಂಗೆ ಮಾಡಬಾರ್ದಾಗಿತ್ತು ರೀ, ಅವ್ರು ಮಾಡಿದ್ದಾರೆ.
ಹಾ, ನಿಮಗೇನ್ ಅನ್ಸುತ್ತೆ? ಅದು ಸರಿ ಅನ್ಸುತ್ತಪ್ಪ ಅಂತ?
ನಮಗೆ ಸರಿ ಅನ್ಸಲ್ರಿ.
ಎಲ್ಲಾರು ಕೂಡಿ ಕಿಚನ್ ಕಾರ್ಯಕ್ರಮ ಮಾಡ್ಯಾರ್ರಿ.
ಈ ದೇವಸ್ಥಾನಕ್ಕೆಲ್ಲ ಮುಸ್ಲಿಮ್ಸ್ ಬರ್ತಾರೆ?
ಹಾ, ಮುಸ್ಲಿಮರು ಬರ್ತಾರ್ರಿ, ಎಲ್ಲಾ ಜಾತಿಯವ್ರು ಬರ್ತಾರ್ರಿ, ಯಾರೂ ಇಲ್ಲ ಅನ್ನಂಗಿಲ್ಲ.
ಹಾ ಹಾ
ಎಲ್ಲಾ ಜಾತಿಯವ್ರು ಬರ್ತಾರ, ಎಲ್ಲಾ ಜಾತಿಯವ್ರು ದಾನ ಧರ್ಮ ಎಲ್ಲಾರು ಮಾಡ್ತಾರ್ರಿ.
ಹಾ, ಎಲ್ರು ಬಂದು ಹೋಗ್ತಾರೆ.
ಎಲ್ಲಾರು ಬಂದ್ ಹೋಗ್ತಾರ ಎಲ್ಲ.
ಎಷ್ಟು ವರ್ಷದಿಂದ ಹಿಂಗೈತ್ರಿ ಇಲ್ಲಿ?
ಇದು ಬಾಳ ವರ್ಷದಿಂದ ಐತ್ರಿ. ನಾವು ಸಣ್ಣದಿರ್ತಾ ಇಲ್ಲಿ ಆಟ ಆಡ್ತಿದ್ರಿ, ಅಂದಿಂದ ಐತ್ರಿ ಇದು. ಇದು ನಮ್ಮ ದೊಡ್ಡವನ ಮನಿ ರೀ.
ಹ್ಮ್ ಹ್ಮ್ ಎಷ್ಟು ವರ್ಷ ನಿಮಗೆ ಈಗ?
ನಮ್ಗ ಈಗ ನಲ್ವತ್ತ ಐವತ್ತೈದು ವರ್ಷ ನಡ್ತಿರ್ಬೇಕ್ರಿ.
ಐವತ್ತೈದು ವರ್ಷದಿಂದನೂ ಇಲ್ಲಿ ಎಲ್ಲಾ ಧರ್ಮದವರು ಬಂದು.
ಹಾ, ಎಲ್ಲಾ ಧರ್ಮದವರು ಬರ್ತಾರೆ, ಎಲ್ಲಾ ಜಾತಿಯವರು ಬರ್ತಾರ್ರಿ.
ಎಲ್ಲಾರು ಏನು ಇರುದೆಲ್ಲ ಎಲ್ಲ ಕಾಣಿಕೆಗಳು ಎಲ್ಲ ಕೊಟ್ಟಾರು.
ಹಾ ಹಾ.
ಎಲ್ಲ ಧರ್ಮದವರು ಇದ್ರು, ಯಾರು ಜಾತಿ ವಿಷಯದಾಗಲಿ ಏನೂ ಮಾತಾಡ್ತಿಲ್ಲ. ಬರೀ ಏನಾಯಿತು, ಲೋಕಾರ್ಪಣೆ ಗುಡಿ ಬಗ್ಗೆ ಮಾತಾಡೋದು ಅಷ್ಟೇ ಇತ್ತು. ಬ ಪಾರ್ಟಿ ಪಕ್ಷವಾದಿ ಬಂದ್ರೆ ಯಾರೂ ಏನೂ ಮಾತಾಡಿಲ್ಲ. ಆ ಗುಡಿ ಲೋಕಾರ್ಪಣೆ ಬಗ್ಗೆ ಅಷ್ಟೇ ಮಾತಾಡಿತ್ತು. ಇಲ್ಲಿ ಬೇರೆದವರು ಬಂದು ಪಾರ್ಟಿ ಆಗಲಿ ಪಕ್ಷ ಆಗಲಿ ಅದ್ರ ಬಗ್ಗೆ ಮಾತಾಡಿದ್ರು. ಅದ ರೀ ಆ ರೀತಿ ಮಾತಾಡಂತಲೇ ಅಲ್ಲಿ ಇದ್ದರು ಎಲ್ಲ ಸರ್ವ ಧರ್ಮದವರು. ಈ ಮಾತಾಡೋದು ಇಲ್ಲಿ ಪಾರ್ಟಿ ಸ್ಟೇಜ್ ಅಲ್ಲ, ಇದು ಇದು ಸರ್ವ ಧರ್ಮದ ಸ್ಟೇಜ್ ಇದೆ. ಅದು ಎದಕ್ಕೆ ಬಂದಿರಿ ಅದಷ್ಟೇ ಮಾತಾಡಿ ಅಂತ ಹೇಳುವುದು.
ಓಕೆ, ಅದಕ್ಕೆ ನಿಮ್ಮ ನಿಮಗೇನ್ ಅನ್ಸುತ್ತೆ ಆ ಥರದ ಆದ ಘಟನೆ?
ಅದು ಬರೋಬರಿ ಐತಿ ಮಾಡಿದೆಲ್ಲ, ಅವ್ರು ಹೇಳಿದ ಹೋಗಿದ್ದು ಎಲ್ಲ ಬರೋಬರಿ ಐತ್ರಿ.
ಹಾ ಹಾ ಹಾ.
ಅದು ಮಾಡಿದ್ ಸರಿ ಐತಿ.
ಇಲ್ಲೆಲ್ಲ ಹಿಂದೂ ಮುಸ್ಲಿಮ್ಸ್ ಸೌಹಾರ್ದಯುತವಾಗಿ ಅದಾರೆ.
ಸೌಹಾರ್ದತೆ ಅಣ್ಣ ತಮ್ಮದ್ರ ಗತೆ ಇದ್ದೇವೆ ಇಲ್ಲಿ ಎಲ್ಲ.
ಹಾ ಹಾ. ಈ ಒಂದು ದೇವಸ್ಥಾನಕ್ಕೆ ಎಲ್ಲಾ ಧರ್ಮದವರು ಎಲ್ಲಾ ಜಾತಿಯವ್ರು ಬರ್ತಾರೆ.
ಹಾಂ, ಎಲ್ಲ ಜಾತಿಯವ್ರು ಬರ್ತಾರೆ ರೀ.
ಹಾ, ಈ ದಾಸೋಹಕ್ಕೆ ಯಾರ್ಯಾರು ದೇಣಿಗೆ ಕೊಟ್ರು?
ಎಲ್ಲ ಎಲ್ಲ ಕ ಜಾತಿಯವ್ರು ಕೊಡ್ತಾರೆ ರೀ.
ಎಲ್ಲ ಕೊಟ್ರು. ಇಲ್ಲಿ ಎಲ್ಲಾರು ಸೌಹಾರ್ದಯುತವಾಗಿ ಅದಾರೆ.
ಹಾಂ, ಎಲ್ಲರೂ ಸೌಹಾರ್ದಯುತ.
ಯಾರು ಹಿಂದೂ ಮುಸ್ಲಿಂ ಆ ಥರ?
ಯಾವುದೂ ಇಲ್ಲ, ಯಾವುದೂ ಭೇದ ಭಾವ ಇಲ್ಲ.
ಹಾ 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 ಹಾ. ಓಕೆ.
ಶ್ರೀ ಅಲ್ಲಮ ಪ್ರಭುದೇವರ ನೂತನ ದೇವಾಲಯ ಲೋಕಾರ್ಪಣೆ ಸಮಾರಂಭವು ಬಹಳ ವಿಜೃಂಭಣೆಯಿಂದ ಸಾಗಿದ್ದು ಮತ್ತು ಇದರ ಲೋಕಾರ್ಪಣೆಗೋಸ್ಕರ ತೇರದಾಳದ ಸುತ್ತಮುತ್ತಲಿನ ಭಕ್ತಗಳು ಮತ್ತು ಹೊರರಾಜ್ಯದ ಭಕ್ ಭಕ್ತಾದಿಗಳು ಬಹಳ ಜಾತಿ, ಧರ್ಮ, ಮತ ಭೇದ ಅನ್ನದೇ ಎಲ್ಲರೂ ಸಹ ಭಾಗಿಯಾಗಿ ತನು ಮನ ಧನದಿಂದ ಸಹಾಯ ಮಾಡಿರುತ್ತಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.